ಸಂತ ಜೋಸೆಫರ ಪ್ರಧಾನ ದೇವಾಲಯಕ್ಕೆ ನೂರ ಮೂವತ್ತಾರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ನಗರದ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಸಂತ ಜೋಸೆಫರ ಪ್ರಧಾನ ದೇವಾಲಯದವರೆಗೆ ಎಲ್ಲಾ ಕ್ರೈಸ್ತ ಬಾಂಧವರು ಕ್ಯಾಂಡಲ್ ಮೆರವಣಿಗೆ ನಡೆಸಿದರು.
ಸಂತ ಜೋಸೆಫ್ ಸಂತರೇ, ನಿಮ್ಮನ್ನು ನಂಬಿಸುವೆವು, ನಮ್ಮಯ ಪಾಲಕರೇ, ನಿಮ್ಮನ್ನು ಹೊಗಳುವೆವು ಎಂಬುದಾಗಿ ಹಾಡೋಣ.
ಕ್ಯಾಂಡಲ್ ಮೆರವಣಿಗೆಯಲ್ಲಿ ಎಲ್ಲಾ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು. The motor sports club Chikkamagaluru ವತಿಯಿಂದ ಮೇ ನಾಲ್ಕು ಮತ್ತು ಐದರಂದು ರ್ಯಾಲಿ ಆಫ್ chikkamagaluru ದ್ವಿಚಕ್ರ ವಾಹನ ರ್ಯಾಲಿಯನ್ನು ಆಯೋಜಿಸಲಾಗಿದೆ.
ಇವ್ರು ಬೇರೆ ಕ್ಯಾಟಗರಿ ಎಂಟ್ರಿ ಕೊಡ್ಬೋದು, ಬಟ್ ಸ್ಟಾರ್ ಆಫ್ chikkamagaluru chikkamagaluru licence ಇದ್ದವರಿಗೆ ಮಾತ್ರ ಅವಕಾಶ.
ಪ್ರೈಸಸ್ ಸಪರೇಟ್
ಪ್ರೈಸ್ ಸಪರೇಟ್ ಕೊಡ್ತೀವಿ ಅವರಿಗೆ. ಸ್ಟಾರ್ ಆಫ್ ಕರ್ನಾಟಕ ಹಾಗೆ ಕರ್ನಾಟಕ ಹೋಗ್ತಾರೆ, ಕರ್ನಾಟಕ ಲೈಸೆನ್ಸ್ ಹೋಲ್ಡರ್ಸ್ ಮಾತ್ರ ಕ್ಯಾಟಗರಿ ಅವಕಾಶ ಇರುತ್ತೆ. ಅವ್ರು ಬೇರೆ ಕ್ಯಾಟಗರಿ ಓಡಿಸ್ತಾ ಇರ್ತಾರೆ, ಬಟ್ ಇದು ಎಕ್ಸ್ಟ್ರಾ ಸ್ಪೆಷಲ್ ಅಂದ್ರೆ ಅವ್ರು ಪ್ರಮೋಟ್ ಮಾಡ್ಲಿಕ್ಕೆ.
ಎಂಟ್ರಿ ಎಷ್ಟು?
ಸರ್, ಎಂಟ್ರಿ ಐದು ಸಾವಿರದ ಒಂಬೈನೂರು ರೂಪಾಯಿ ಸರ್. ಇದು ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟೂ ಕ್ಯಾಟಗರಿ ಅವರಿಗೆ. ಬಾಕಿ ಅವರು ಎರಡ್ ಸಾವಿರದ ಒಂಬೈನೂರ ಐವತ್ತು.
ಐದು ಸಾವಿರದ ಐದು ಸಾವಿರದ ಒಂಬೈನೂರು.
ಐದು ಒಂಬೈನೂರು.
ಕ್ಯಾಶ್ ಪ್ರೈಸ್ ಕಡಿಮೆ ಆಗಿದೆ, ಐದು ಸಾವಿರದ ಎಂಟುನೂರು ವುಮೆನ್.
ಸರ್, ಇದು ಇದು ಏನ್ ಫಾರ್ಮ್ಯಾಟ್ ಇದೆ ಸರ್, ಇದು ಟೋಟಲ್ ಫೆಡರೇಷನ್ ಇಂದ ಇಡೀ ರೌಂಡಿಗೆ ಇಷ್ಟು ಫಾರ್ಮುಲೇಟ್ ಮಾಡಿದ್ದಾರೆ ಸರ್. ಅಂದ್ರೆ ನಾಸಿಕಲ್ಲಿ ಇಷ್ಟೇ ಇರುತ್ತೆ, chikkamagaluru ಅಷ್ಟೇ ಇರುತ್ತೆ, ಬೆಂಗಳೂರು ಅಷ್ಟೇ ಇರುತ್ತೆ ಸರ್. ಟೋಟಲ್ ರ್ಯಾಲಿಗೆ ಈ ರೌಂಡ್ ಚಾಂಪಿಯನ್ಶಿಪ್ ರೌಂಡಿಗೆ ಇಷ್ಟೇ ಅಂತ ಸ್ಪೆಸಿಫೈ ಆಗಿದೆ ಫೆಡರೇಷನ್ ಇಂದ ಇಡೀ ಇಡೀ ವರ್ಷಕ್ಕೆ.
ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯದರ್ಶಿ ಅಭಿಜಿತ್ ಪೈ ಮಾತನಾಡಿ, ಈ ರ್ಯಾಲಿಯ ವಿದ್ಯುಕ್ತ ಆರಂಭವು ಮೇ ನಾಲ್ಕರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಸೆವೆನ್ ಇವನ್ ರೆಸಾರ್ಟ್ ಅಲ್ಲಂಪುರದಲ್ಲಿ ನಡೆಯಲಿದೆ ಹಾಗೂ ಈ ರ್ಯಾಲಿ ಒಂಬತ್ತು ಸ್ಟೇಜ್ಗಳನ್ನು ಹೊಂದಿದ್ದು, ಭಾನುವಾರ ಏಳು ಗಂಟೆಯಿಂದ ವಸಂತಕುಮಾರ್ ಎಸ್ಟೇಟ್ನಲ್ಲಿ, ಸಾಣೆಹಟ್ಲು ಎಸ್ಟೇಟ್ನಲ್ಲಿ, ಪಾಳ್ಯ ಎಸ್ಟೇಟ್ನಲ್ಲಿ ರ್ಯಾಲಿ ನಡೆಯಲಿದೆ ಎಂದು ಹೇಳಿದರು.
ನಮಸ್ಕಾರ, ಇದು motor sports club of Chikkamagaluru ವತಿಯಿಂದ ನಾವು ರ್ಯಾಲಿ ಆಫ್ chikkamagaluru ಅಂತ ನಡೆಸ್ತಾ ಇದ್ದೀವಿ. M M R F Mogri F M S A two wheeler national ಚಾಂಪಿಯನ್ಶಿಪ್ನ ಇದು ಎರಡನೇ ರೌಂಡ್ ಆಗಿದೆ. ಇದು ಟೂ ವೀಲರ್ ಸೋಲೋ ರ್ಯಾಲಿ, ಇದು ದ್ವಿಚಕ್ರ ವಾಹನದ ಸೋಲೋ ರ್ಯಾಲಿ. ಇದು ಇದು ರ್ಯಾಲಿ ಚಿಕ್ಕಮಗಳೂರಲ್ಲಿ ನಾವು ಆರನೇ ವರ್ಷ ಸತತವಾಗಿ ನಡೆಸ್ತಾ ಇರುವಂತದ್ದು. ಈ ವರ್ಷದ ಚಾಂಪಿಯನ್ಶಿಪ್ನ ಎರಡನೇ ಸುತ್ತಾಗಿದೆ. ಇದು ಮೊದಲನೇ ಸುತ್ತು ನಾಸಿಕಲ್ಲಿ ನಡೆದಿದೆ. ಇದರ ನಂತರದ ಸುತ್ತುಗಳು ಬೆಂಗಳೂರು, ಬರೋಡಾ, ಕೊಯಮತ್ತೂರಿನಲ್ಲಿ ನಡೆಯಲಿದೆ. ಈ ರ್ಯಾಲಿ ಇಲ್ಲಿ ಮೂರು ಸ್ಟೇಜಸ್ ಮಾಡಿದೀವಿ. ವಸಂತಕುಲ್ ವಸಂತಕುಲ್ ಎಸ್ಟೇಟ್, ಪಾಳ್ಯ ಎಸ್ಟೇಟ್ ಮತ್ತು ಸಾಣೆಹಳ್ಳಿ ಎಸ್ಟೇಟ್ ಅಂತ ಎಲ್ಲ ಸೇರಿ ಕಾಂಪಿಟೇಟಿವ್ ಡಿಸ್ಟೆನ್ಸ್ ಅರವತ್ತು ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಅದು ಅಲ್ಲಿ ಬೈಕ್ ಅವರು ಒನ್ ಮಿನಿಟ್ ಗ್ಯಾಪ್ ಅಲ್ಲಿ ಈಚ್ ಬೈಕ್ ನ ಫ್ಲಾಗ್ ಆಫ್ ಮಾಡ್ತೀವಿ. ಅಲ್ಲಿ ಅವರು ಒಂದೊಂದು ನಿಮಿಷ ಗ್ಯಾಪ್ ಅಲ್ಲಿ ಬೈಕ್ ಸ್ಟಾರ್ಟ್ ಕೊಡ್ತೀವಿ. ಯಾರು ಫಾಸ್ಟೆಸ್ಟ್ ಫಿನಿಶ್ ಮಾಡ್ತಾರೆ ಅವರು ವಿನ್ನರ್ ಆಗಿ ಬರ್ತಾರೆ. ಇದ್ರಲ್ಲಿ ನಾವು ಈ ಸತಿ ಒಂಬತ್ತು ಕ್ಯಾಟಗರಿ, ಅಂದ್ರೆ ಬೇರೆ ಬೇರೆ ಕ್ಯಾಟಗರೀಸ್ ಇದೆ. ಕ್ಲಾಸ್ ಒನ್ ಇಂದ ಕ್ಲಾಸ್ ನೈನ್ ತನಕ ಬೇರೆ ಬೇರೆ ಸಿ ಸಿ ವೈಸ್ ಕ್ಯಾಟಗರಿ ಮಾಡಿದ್ವಿ. ಸ್ಕೂಟ್ರಿಗೆ ಬೇರೆ ಕ್ಯಾಟಗರಿ ಇದೆ. ಪ್ಲಸ್ ನಮ್ಮ ಕರ್ನಾಟಕದ ಯುವ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಲಿಕ್ಕೆ ಸ್ಟಾರ್ ಆಫ್ ಕರ್ನಾಟಕ ಅಂತ ಮಾಡಿದ್ದೀವಿ. ಮತ್ತು ಅದೇ ತರ chikkamagaluru ಪ್ರತಿಭೆಗಳನ್ನ ಪ್ರೋತ್ಸಾಹಿಸಲಿಕ್ಕೆ ಸ್ಟಾರ್ ಆಫ್ chikkamagaluru ಕ್ಯಾಟಗರಿನ ಮಾಡಿದ್ದೀವಿ. ಒಟ್ಟು ಹನ್ನೊಂದು ಕ್ಯಾಟಗರಿಯಲ್ಲಿ ನಡೆಯುತ್ತಿದೆ ರ್ಯಾಲಿ. ಶನಿವಾರ ಶನಿವಾರ ಅವರಿಗೆ ರಕ್ಕಿ ಅಂತ ಅಂದ್ರೆ ರೂಟ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀವಿ. ಮತ್ತು ಶನಿವಾರ ಸಾಯಂಕಾಲ ನಾಲ್ಕೂವರೆಗೆ ಸೆವೆನ್ ಹೆವೆನ್ ರಿಸಾರ್ಟ್ಸ್ ಅಲ್ಲಿ ಸೆರೆಮೋನಿಯಲ್ ಸ್ಟಾರ್ಟ್ ಇದೆ. ಭಾನುವಾರ ಏಳು ಗಂಟೆಗೆ ರ್ಯಾಲಿ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ನಾಲ್ಕೂವರೆ ಅಷ್ಟೊತ್ತಿಗೆ ರ್ಯಾಲಿ ಮುಗಿಯುತ್ತೆ. ಸಾಯಂಕಾಲ ಐದೂವರೆ ಅಷ್ಟೊತ್ತಿಗೆ ಸೆವೆನ್ ಹೆವೆನ್ ರಿಸಾರ್ಟ್ಸ್ ಅಲ್ಲಿ ಬಹುಮಾನ ವಿತರಣೆ ಸಮಾರಂಭ ಇದೆ. ಎಲ್ಲ ಕ್ಯಾಟಗರಿ ವಿನ್ನರ್ಸ್ಗೂ first, second, third category trophy ಕೊಡ್ತಾ ಇದ್ದೀವಿ. ಮತ್ತು ಟೋಟಲ್ ಆಗಿ ಎರಡೂವರೆ ಲಕ್ಷದ ಕ್ಯಾಶ್ ಪ್ರೈಸ್ನ ಅವತ್ತು ನಾವು ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದಿಲೀಪ್ ಕುಮಾರ್ ಜೈನ್, ನಮ್ರತ್ ಪೈ, ರಿದ್ವಿಕ್ ಜೈನ್ ಉಪಸ್ಥಿತರಿದ್ದರು. chikkamagaluru ನಗರದ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳ ತಪಾಸಣೆ ನೋಂದಣಿ ಚೀಟಿ ಪಡೆಯಲು ಜನರು ಹರಸಾಹಸ ಪಡಬೇಕಾಗಿದೆ. ಹೌದು, ದಿನನಿತ್ಯ ರೋಗಿಗಳ ಚೀಟಿ ನೋಂದಾವಣಿ, ಬಿಲ್ ಪಾವತಿ ಚೀಟಿ, ರಕ್ತ ತಪಾಸಣೆ ನಂತರದ ರಿಪೋರ್ಟ್ಗಳನ್ನು ಪಡೆಯಲು ದಿನವಿಡೀ ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಆಗಮಿಸಿದರೂ ಮಧ್ಯಾಹ್ನ ಒಂದು ಗಂಟೆಯಾದರೂ ನೋಂದಣಿ ಚೀಟಿ ಮಾಡಿಸಲು ಸಾಧ್ಯವಾಗಿಲ್ಲ. ಕೇಳಿದರೆ ಸರ್ವರ್ ಇಲ್ಲ ಎಂಬ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ರೋಗಿಗಳ ಕುಟುಂಬದವರು ಆರೋಪಿಸಿದರು.
ಹತ್ತು ಗಂಟೆಯಿಂದ ವೇಟ್ ಮಾಡ್ತಿದ್ವಿ ಸರತಿ ಸಾಲಿನಲ್ಲಿ. ಬಿಲ್ ತಗೊಂಡಿದ್ವಿ. ಅಲ್ಲಿ ಬ್ಲಡ್ ಚೆಕಪ್ಗೆ ಬಿಲ್ಲಿಂಗ್ ಬೇಕು. ಬಿಲ್ಲಿಂಗ್ಗೋಸ್ಕರ ನಾವು ಇಲ್ಲಿ ವೇಟ್ ಹತ್ತು ಗಂಟೆಯಿಂದ ವೇಟ್ ಮಾಡ್ತಿದ್ವಿ.
ಪೇಷಂಟ್ಗಳು ಹಂಗೆ ಸಾಯ್ತಿರ್ತಾರೆ. ಅಟ್ಲೀಸ್ಟ್ ಒಂದು ಯೋಗ್ಯತೆ ಒಂದು ಬ್ಲಡ್ ರಿಪೋರ್ಟ್ ಕೊಡೋಕೆ, ಒಂದು ರಿಪೋರ್ಟ್ ತಗೊಳಕ್ ಒಂದ್ಸತಿ ಬರ್ಬೇಕು, ಬಿಲ್ ಮಾಡ್ಸಕ್ಕೆ ಒಂದ್ಸತಿ. ಬಿಲ್ ಮಾಡ್ಸಕ್ಕೆ ಈ ಯೋಗ್ಯತೆ ಆದ್ರೆ ರಿಪೋರ್ಟ್ ತಗೊಳೋದು ಯಾವಾಗ, ಡಾಕ್ಟರ್ ತೋರ್ಸೋದು ಯಾವಾಗ? ಅಷ್ಟು ಇವ್ರಿಗೆ ಗೊತ್ತಾಗಲ್ವ ಇವರಿಗೆ? ಎಷ್ಟು ಜನ ಬೆಳಗ್ಗೆ ಸಾಯ್ತಾರೆ, ಒಂದು ತಿಂಡಿ ಇಲ್ದಲ್ಲ ನಿಂತಾರೆ. ಒಂಬತ್ತುವರೆ ಹತ್ತು ಗಂಟೆಯಿಂದ ಬಂದು ಕೊಡೋ ಜನ ಹೋಗ್ತಾರೆ. ಏನಾಗಬೇಕಾಗಲ್ಲ ಏನೋ ಒಂದು ಬೇಜವಾಬ್ದಾರಿ ಇರೋರಿಗೆ.
ಆರೋಗ್ಯ ಸರಿ ಇಲ್ಲ.
ಎಷ್ಟು ಗಂಟೆಗೆ ಬಂದ ನೀನು?
ಬಾಯ ನಮ್ಮ ಮಳೆನಲ್ಲಿ ಬಾಯೆಲ್ಲ ಬ ಒಣಕೆ ಬರುತ್ತೆ.
ಯಾವ ಊರು ನಿಮ್ಮದು?
ಡಾಕ್ಟ್ರ್ ಹತ್ರ ಹೋದ್ರೆ ರಿಪೋರ್ಟ್ ಬರ್ಸ್ಕೊಂಬರ್ರಿ ಅಂತ ಅವ್ರು ಹೇಳ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಬಂದು ನಾನು ನನ್ಕಿಂತ ಕುಡಿಯಕ್ಕೆ ನೀರಿಲ್ಲ.
ಕುಡಿಯಕ್ಕೆ ನೀರಿಲ್ಲ, ಇಲ್ಲಿ ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ನಿಂತ್ಕೊಂಡು ಈ ಸೆಕೆಲಿ ಬಿಸಿಲಲ್ಲಿ ಹೆಂಗಸ್ರು ಮಕ್ಳಿಗೆ ಎಷ್ಟು ಇದಾಗುತ್ತೆ.
ಕ್ಯೂ ನಿಲ್ಸ್ಕೊಂಡು ಎಷ್ಟು ಶ್ರಮ ಆಗ್ತೈತೆ ನನಗೆ ಗೊತ್ತಾ?
ಚೀಟಿ ಮಾಡಿಸಲು ವಿಪರೀತ ಜನಸಂದಣಿ ಇರುವುದರಿಂದ ಸಿಬ್ಬಂದಿಗಳು ಒತ್ತಡದಿಂದ ಕೆಲಸ ನಿರ್ವಹಿಸಬೇಕಾದ ಪರಿಸ್ಥಿತಿ ಇದೆ. ಕೂಡಲೇ ಇನ್ನೂ ಹೆಚ್ಚಿನ ಸಿಬ್ಬಂದಿಯನ್ನು ನೇಮಿಸುವುದರ ಜೊತೆಗೆ ಒಳರೋಗಿಗಳ ನೋಂದಣಿ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವಲ್ಲಿಯೇ ನೋಂದಣಿ ಬಿಲ್ ರಿಪೋರ್ಟ್ಗಳನ್ನು ಅಲ್ಲೇ ತೆಗೆದುಕೊಟ್ಟರೆ ಇಲ್ಲಿಗೆ ಒತ್ತಡ ಕಡಿಮೆ ಮಾಡಬಹುದು. ಇದರ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿಗಳು ಗಮನ ಹರಿಸಬೇಕೆಂದು ಹೇಳಿದರು.
ಅವ್ರು ಒಬ್ಬರೇ ಇರೋದು. ಗೌರ್ಮೆಂಟ್ ಎಂಪ್ಲಾಯ್ ಅಂತ ಒಳಗಡೆ ಬಿಲ್ಲಿಂಗ್ ಮಾಡ್ಲಿಕ್ಕೆ ಒಬ್ಬರೇ ಇರೋದು. ಆ ಒಬ್ ಅವ್ರ ಒಬ್ರು ನೂರ್ ನೂರೈವತ್ತು ಜನ ಬಿಲ್ಲಿಂಗ್ ಬಿಲ್ಲಿಂಗ್ ಮಾಡ್ಕೊಡ್ಬೇಕು. ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಅಡಿಷನಲ್ ಆಗಿ ಇಲ್ಲಿ ಇನ್ನೊಂದು ಎರಡು ಕೌಂಟರ್ನ ಮಾಡ್ಕೊಡ್ಬೇಕು. ಸಾಧ್ಯ ಆದಷ್ಟು ರೋಗಿಗಳಿಗೆ ಸಹಾಯ ಮಾಡುವಂತ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಮೇಡಮ್ ಸರ್ವರ್ ಇಲ್ಲ ಅಂತಾರೆ. ಸರ್ವರ್ ಇಲ್ಲ ಬೇರೆ ಆಲ್ಟರ್ನೇಟ್ ಮಾಡ್ಬೇಕು ತಾನೆ. ದಿನ ನಿಂತವರು ಇದೇ ಆದ್ರೆ ಜನಗಳು ಹಿಂಗೆ ಬೆಳಗಿಂದ ಸಾಯಂಕಾಲ ಬಂದು ನಿಂತ್ಕೊಂಡ್ರೆ, ಹತ್ತು ಗಂಟೆಯಿಂದ ಬಂದು ಇನ್ನು ಹನ್ನೊಂದುವರೆ ಆದ್ರೂ ಹತ್ತು ಜನ ಹೋಗ್ಲಿಲ್ಲ ಅಂತಂದ್ರೆ ಒಂದು ನೂರೈವತ್ತು ಜನಕ್ಕೆ ಅವ್ರಿಗೆ ಎಷ್ಟೊತ್ತಾಗುತ್ತೆ? ಡಾಕ್ಟರ್ ಇರ್ತಾರೆ, ಹೋಗೋದು ಹಳ್ಳಿಂದ ಬಂದಿರ್ತಾರೆ, ಅವ್ರು ಹೋಗಿ ಸಮಸ್ಯೆ ಎಷ್ಟಾಗುತ್ತೆ ಹೇಳ್ರಿ. ಅಷ್ಟು ಮಾನವತೆ ಬೇಡ ಇಲ್ಲಿ ಇಲ್ಲಿ ಮ್ಯಾನೇಜ್ಮೆಂಟರಿಗೆ? ಏನ್ ಮಾಡ್ತಾರೆ ಮತ್ತೆ ಇವ್ರ ಕೆಲಸ?
ಸಂಜೆ ನಾಲ್ಕು ಮೂವತ್ತಕ್ಕೆ ಹೊರರೋಗಿಗಳ ವಿಭಾಗವು ಮುಚ್ಚುವುದರಿಂದ ಅಗತ್ಯ ರಿಪೋರ್ಟ್ಗಳನ್ನು ಪಡೆಯಲು ತೊಂದರೆಯಾಗುತ್ತದೆ. ಒಂದು ವಿಭಾಗವನ್ನು ಪೂರ್ಣ ಪ್ರಮಾಣದಲ್ಲಿ ತೆಗೆದಿರಲು ಸಾಧ್ಯವಾಗದೇ ಇದ್ದರೆ ತುರ್ತು ವಿಭಾಗ ಅಥವಾ ಒಳರೋಗಿಗಳ ವಿಭಾಗದಲ್ಲಾದರೂ ಈ ರಿಪೋರ್ಟ್ಗಳನ್ನು ಕೊಡುವಂತಹ ವ್ಯವಸ್ಥೆ ಆಗಬೇಕೆಂದು ಆಗ್ರಹಿಸಿದರು.
ತುಂಬಾ ಬಡಪಾಯಿಗಳು ಬಂದಿರ್ತಾರೆ ಇಲ್ಲಿ ಹಾಸ್ಪಿಟ್ಲಿಗೆ. ಈಗ ಡಾಕ್ಟ್ರು ಈಗ ಇನ್ನೂ ಹನ್ನೊಂದುವರೆ ಆದ್ರೆ ಟೋಕನ್ ಸಿಕ್ಕಿಲ್ಲ, ಎಂಟ್ರಿ ಆಗಿಲ್ಲ. ಡಾಕ್ಟ್ರುಗಳಿಗೆಲ್ಲ ಮನೆ ಊಟಕ್ಕೆ ಹೋಗ್ತಾರೆ. ಈ ಜನಗಳ ಪರಿಸ್ಥಿತಿ ಏನಾಗ್ಬೇಕು ಹೇಳಿ? ಈ ಸರ್ಕಾರ ಏನ್ ಮಾಡಿದೆ? ಕಣ್ಮುಚ್ಚ ಕೂತಿದ್ದಾ? ಇವೆಲ್ಲ ಗಮನ ಗಮನ ವಹಿಸಬಾರ್ದು ರೈತರ ಬಗ್ಗೆ. ಬಡಪಾಯಿಗಳೆಲ್ಲ ದೂರದಿಂದ ಬಂದಿರ್ತಾರೆ, ವಯಸ್ಸಾದರು ನಾವಾರು ಹುಡುಗರು ನಿಂತ್ಕೊಂತೀವಿ, ಅವ್ರ ಕಾಲು ನೋವು ಇರ್ತಾರೆ ಕೆಲವರಿಗೆ, ನಿಲ್ಲಕ್ಕಾಗಲ್ಲ. ದಯವಿಟ್ಟು ಇದನ್ನ ಇಮಿಡಿಯೇಟ್ಲಿ ಇದನ್ನ ಬಗೆಹರ್ಸಕ್ಕೆ ಹೇಳಿ ಫಸ್ಟು. ತುಂಬಾ ಜ ಕಷ್ಟ ಆಗುತ್ತೆ ಇದು. ಡೈಲಿ ದಿನನಿತ್ಯ ಇದೇ ಕೆಲಸ. ಒಂದಿನ ಆದ್ರೂ ಬಿಡಿ ಹೋಲಿ ಅನ್ಬೋದು, ಯಾವತ್ತು ಬಂದ್ರು ಇದೇ ಇದೇ ಇರುತ್ತೆ ಇದು. ಹೆಚ್ಚು ಕಮ್ಮಿ ಹನ್ನೆರಡು ಒಂದು ಗಂಟೆ ಹೊತ್ತಿಗೆ ಟೋಕನ್ ಅಂತ ಅಂದ್ರೆ ಸರಿ ಡಾಕ್ಟರ್ಗಳೆಲ್ಲ ಮನೆಗೆ ಹೋಗಿರ್ತಾರೆ. ಪಾಪ ಮತ್ತೆ ಕೂತ್ಕೊಂಡು ಬಸ್ ಸಿಕ್ತಂಗೆ ಒದ್ದಾಡ್ಕೊಂಡು ಮನೆಗೆ ಹೋಗ್ತಾರೆ ಜನಗಳು.
ಒಂದು ಕೌಂಟ್ರಲ್ಲಿ ಬೆಳಿಗ್ಗಿಂದ ಆರು ಗಂಟೆಯಿಂದ ಇಲ್ಲಿ ಜನ ಕಾಯ್ತಿದ್ದಾರೆ. ಒಂತವಲ್ಲ ಕ್ಯೂ, ಒಂದು ಚೀಟಿ ಕೊಡೋ ಕ್ಯೂ ಇರ್ಬೋದು, ಒಂದು ಡ್ರೆಸ್ ಇದ್ರದ್ದು. ಈಗ ಡಾಕ್ಟರ್ಗಳು ಈಗ ಎಕ್ಸ್ರೇಗೆ ಸ್ಕ್ಯಾನಿಗೆ ಬರ್ಕೊಟ್ಟಿರ್ತಾರೆ. ಅವರು ಇಲ್ಲಿಂದ ನಾವು ಇಲ್ಲಿಂದ ಹೋಗೋತಿ ಅವ್ರಿಗೆ ಊಟಕ್ಕೆ ಹೋಗ್ತಾರೆ, ಮತ್ತೆ ಇಲ್ಲಿ ಜನ ಕಾಯ ಅಂತ ಪ್ರಾಬ್ಲಮ್ ಇದೆ. ಇದನ್ನ ಆಡಳಿತಾಧಿಕಾರಿಗಳನ್ನೇ ಯಾರೇ ಆಗಲಿ ಇದು ಗಮನ ಹರಿಸ್ಬಿಟ್ಟು ಇದಕ್ಕೊಂದು ಸೂಕ್ತ ಕ್ರಮ ಕೈ- ಕೈಗೊಳ್ಳಬೇಕು. ಸರ್ಕಾರ ಇದು ಮಾಡಿರುತ್ತೆ ಎಲ್ಲದಕ್ಕೂ ಫ್ರೀ ಅಂತೇಳಿ. ಇಲ್ಲಿ ರೈತರುಗಳು ಎಷ್ಟು ಜನ ಕಾಯ್ದು ಕುಂತ್ಕೊಂಡು ಹಗಲೆಲ್ಲ ಕಾಯ್ದು ಕುಂತಿರ್ತಾರೆ.
ಇಬ್ರಿಂದ ಮೂರ್ ಜನ ಇರ್ಲೇಬೇಕು, ಹೌದು.
ಎಕ್ಸ್ರೇ ಆಗ್ಬೋದು, ಸ್ಕ್ಯಾನಿಂಗ್ ಆಗ್ಬೋದು, ಅವ್ರು ಇಲ್ಲಿ ಮಾಡಿಕೊಟ್ಟು ಬಿಲ್ ಹಾಕ್ಸ್ಕೊಂಡು ಅಲ್ಲಿಗೆ ಹೋಗೋದ್ರೊಳಗೆ ಡಾಕ್ಟರ್ ಅವ್ರು ಇರಲ್ಲ, ಅವ್ರ ಮನೆಗೆ ಹೋಗ್ತಾರೆ.
ಇಲ್ಲ ಒಂದ್ ಎರಡ್ ಮೂರ್ ಕಡೆ ಬಿಲ್ ಮಾಡಕತ್ರ ಇರ್ಬೇಕು. ಡಾಕ್ಟರ್ ಇರಲ್ಲ,
ಇಲ್ಲಿ ಮತ್ತೆ ನಾವು ಸಂಜೆವರೆಗೂ ಮತ್ತೆ ಕಾಯ್ಬೇಕು.
ಡಾಕ್ಟರ್ ಇರಲ್ಲ. ಆಮೇಲೆ ರಿಪೋರ್ಟ್ ಬರೋದು ಲೇಟು, ರಿಪೋರ್ಟ್ ಬರೋದು ಲೇಟ್ ಇಲ್ಲ, ನಾಳೆ ಅಂತಾರೆ. ಆಮೇಲೆ ನಾಳೆ ಬಂದ್ರೆ ನಾಡ್ದು ಅಂತಾರೆ. ಬಂದು ತಿರ್ಗಾ ತಿರ್ಗಾ ಕ್ಯೂ ಕ್ಯೂ ನಿಂತು ನಿಂತು ಹೋಗೋದಾಗಿದೆ ಇಲ್ಲಿ. ಬರೀ ಉಚಿತ ಅಂತಾರೆ, ಏನಕ್ಕೋಸ್ಕರ ಉಚಿತ ಇದೆ ಇಲ್ಲಿ? ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಏನಕ್ಕಿದೆ? ಅರ್ಜೆಂಟಿಗೆ ತಾನೇ ಬರೋದು ಗೌರ್ಮೆಂಟ್ ಅಂತೇಳಿ. ಒಂದ್ ಕಾಯಿಲೆಗಾಗ್ಲಿ ಏನಕ್ಕಾದ್ರೂ ಇಲ್ಲಿ ತಾನೇ ಬರ್ತಾರೆ ಎಲ್ಲರೂ. ಸಾವಿರಾರು ಜನ ಇದ್ದಾರೆ. ಅದು ಅದ್ರಲ್ಲಿ ಎಷ್ಟು ಜನ ಸುಸ್ತಾಗ್ಬೋದು. ಅದು ತೋರ್ಸಕತ್ತ ತರ ಬರೋದು ನಾವು. ಬೇಗ ಬೇಗ ಇದ್ ಮಾಡ್ಕೊಳ್ಬೇಕು ತಾನೆ. ಸುಮ್ನೆ ಟವರ್ ಇದಿಲ್ಲ, ನೆಟ್ವರ್ಕ್ ಇಲ್ಲ, ಅದಿಲ್ಲ ಅಂತೇಳಿ ಇದ್ ಮಾಡ್ಬಿಡ್ತಾರೆ. ಜನಗಳಿಗೆ ಕಷ್ಟ ಆಗುತ್ತೆ ಇದನ್ನ.
ಅವ್ರು.
ಹಿಂಗೆ ನಾವು ಬಂದಿದ್ದು ಒಂಬತ್ತುವರೆಗೆ ಬಂದಿದ್ದಿಲ್ಲಿ.
ಜಿಲ್ಲಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ಸರ್ವರ್ ಸಮಸ್ಯೆಯಿಂದ ನೋಂದಣಿಗೆ ತೊಂದರೆಯಾಗುತ್ತಿದೆ, ಶೀಘ್ರವೇ ಇದನ್ನು ಪರಿಹರಿಸುವ ಭರವಸೆ ನೀಡಿದರು.
ಈ ಆಸ್ಪತ್ರೆ ತಂತ್ರ ತಂತ್ರಾಂಶ ಫೇಸ್ ಒಂದರ ವ್ಯತ್ಯಯದಿಂದ ಇವತ್ತು ಸುಮಾರು ಮಧ್ಯಾಹ್ನ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಸುಮಾರಿನವರೆಗೆ ವ್ಯತ್ಯಯ ಉಂಟಾಗಿದ್ದರಿಂದ ಸ್ವಲ್ಪ ರೋಗಿಗಳಿಗೆ ಚೀಟಿಗಳನ್ನ ತಗೊಳ್ಳೋದಕ್ಕೆ ಕಷ್ಟ ಆಗಿದೆ. ಇದು ಈ ಆಸ್ಪತ್ರೆ ತಂತ್ರಾಂಶದಲ್ಲಿ ಮ್ಯಾಂಡೇಟ್ರಿಯಾಗಿ ಒ ಪಿ ಡಿ ಚೀಟಿಗಳನ್ನ ಕೊಡೋದ್ರಿಂದ ಕೊಡಲೇಬೇಕಾಗಿರೋದ್ರಿಂದ ಈ ಟೈಮ್ನಲ್ಲಿ ವ್ಯತ್ಯಯ ಉಂಟಾಗಿದೆ. ಎಮರ್ಜೆನ್ಸಿ ಕೇಸಸ್ಗೆಲ್ಲನೂ ನಾವು ಆಲ್ಮೋಸ್ಟ್ ಒಂದು ಲೆಡ್ಜರಲ್ಲಿ ಬರ್ಕೊಂಡು ಚಿಕಿತ್ಸೆ ನೀಡಲಾಗಿದೆ. ಎಮರ್ಜೆನ್ಸಿ ಆಪ್ರೇಷನ್ನು, ಡೆಲಿವರಿ ಈ ಥರ ಕೇಸಸ್ಗೆ ಆ ಟೈಮ್ನಲ್ಲಿ ಲೆಡ್ಜರ್ನಲ್ಲಿ ಮ್ಯಾನ್ಯಲ್ ಇದರಲ್ಲಿ ಬರ್ಕೊಂಡು ಚಿಕಿತ್ಸೆ ನೀಡಲಾಗಿದೆ. ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ. ವಿಳಂಬ, ಪೇಷಂಟ್ಗಳು ಕಾಯ್ತಾ ಇದ್ದಿದ್ದು ವಿಳಂಬ ಅಂತೂ ಆಗಿದೆ.
Grand Maharaja veg and non veg family restaurant. ನಮ್ಮಲ್ಲಿನ ವಿಶೇಷತೆಗಳು chicken and mutton biryani, kebab, kalmi, soup, salad, starters, roti, tandoori chicken. ಮಲೆನಾಡಿನ ಸುಂದರ ಹಳ್ಳಿಯ ಪ್ರಕೃತಿಯ ಮಡಿಲಲ್ಲಿ ಕುಳಿತು ಊಟ ಮಾಡುವಂತಹ ವಾತಾವರಣ, ರುಚಿಕರ ವಿಶಿಷ್ಟ ಸ್ವಾದಿಷ್ಟ ಭೋಜನವನ್ನು ಸವಿಯಿರಿ.
ಮಕ್ಕಳ ಅಚ್ಚುಮೆಚ್ಚಿನ ವೆನಿಲಾ, ಸ್ಟ್ರಾಬೆರಿ, ಬಟರ್ ಸ್ಕಾಚ್ ಮುಂತಾದ ಐಸ್ ಕ್ರೀಂಗಳು ಸಹ ಲಭ್ಯವಿವೆ. ದ್ರಾಕ್ಷಿ, ಕಿತ್ತಳೆ, ಕರ್ಬೂಜ, ಸೇಬು ಮುಂತಾದ ರುಚಿ ರುಚಿಯಾದ ತಣ್ಣನೆಯ ಹಣ್ಣಿನ ಪಾನೀಯಗಳು ದೊರೆಯುತ್ತವೆ. ನಮ್ಮಲ್ಲಿ ಹೆಚ್ಚಿನ ಮಸಾಲೆ ಪದಾರ್ಥ ಹಾಗೂ ಟೇಸ್ಟಿಂಗ್ ಪೌಡರ್ಗಳನ್ನು ಬಳಸದೆ ಅಡುಗೆ ಮಾಡಲಾಗುತ್ತದೆ. ರುಚಿ ಶುಚಿಯಾದ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಊಟ ಸವಿಯಲು ಒಮ್ಮೆ ಭೇಟಿ ನೀಡಿ. ಗ್ರ್ಯಾಂಡ್ ಮಹಾರಾಜ, ಬಸವನಹಳ್ಳಿ ಶಾಲೆ ಎದುರು, ತಾಲೂಕ್ ಆಫೀಸ್ ಹತ್ತಿರ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಎಂಟು ನಾಲ್ಕು ನಾಲ್ಕು, ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಆರು ನಾಲ್ಕು ಆರು ಏಳು ಆರು, ಒಂಬತ್ತು ಒಂದು ಆರು ನಾಲ್ಕು ಎರಡು ಆರು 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 ಆರು.
Shri Sai Angels Pre University College, Chikkamagaluru. ಮಕ್ಕಳ ಪಾಲಿಗೆ ವಿದ್ಯಾದೇಗುಲ ಈ ಭವ್ಯ ಸರಸ್ವತಿ ದೇವಾಲಯ. ನುರಿತ ಶಿಕ್ಷಕರಿಂದ ಬೋಧನೆ ಮಾಡಿಸುವ ಮೂಲಕ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುವುದು. ಮಕ್ಕಳಲ್ಲಿ ಸಾಧಿಸುವ ಛಲ ಹುಟ್ಟಿಸುವಂತ ಪ್ರೇರಣಾತ್ಮಕ ಕ್ರೀಡೆಗಳು, ಸಂಗೀತ, ನೃತ್ಯ ಕಲೆಗೆ ಪ್ರೋತ್ಸಾಹ ನೀಡಲಾಗುವುದು.
ಈಗಾಗಲೇ ದಾಖಲಾತಿ ಪ್ರಾರಂಭವಾಗಿದ್ದು, ದಾಖಲಾತಿಗಾಗಿ ಸಂಪರ್ಕಿಸಿ Shri Sai Angels pre university college, Sirgapura, Chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಎಂಟು ಆರು ಒಂಬತ್ತು ಎರಡು ಒಂಬತ್ತು ಒಂಬತ್ತು ಏಳು ಸೊನ್ನೆ ಮತ್ತು ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂದು ಮೂರು ಆರು ಮೂರು ಏಳು ಐದು. ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. ಹತ್ತು ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಕ್ಕಮಗಳೂರಿನಲ್ಲಿ ಶ್ರೀ ಗುರು ಎಂಟರ್ಪ್ರೈಸಸ್ ವತಿಯಿಂದ chikkamagaluru ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮುಂದೆ ಫಿಲಂ ಸಿಟಿಗಳನ್ನು ಮೀರಿಸುವಂತಹ ಅದ್ಭುತ ಚಿತ್ರಗಳೊಂದಿಗೆ ನಿಮ್ಮ ಫೋಟೋ ತೆಗೆದು ಸಂಭ್ರಮಿಸಿ. ಹಾಗೆಯೇ ಸಾಗಿದಂತೆ ಮನೆಗೆ ಅವಶ್ಯಕತೆ ಇರುವ ಗೃಹೋಪಯೋಗಿ ವಸ್ತುಗಳು, ಕರಕುಶಲ ಸಾಮಗ್ರಿಗಳು, ಚಿಣ್ಣರ ಮನಸೆಳೆಯುವ ಆಟಿಕೆ ಸಾಮಾನುಗಳು, ಬರಹ ಸಾಮಗ್ರಿಗಳು, ಮನಸೂರೆಗೊಳ್ಳುವ ಅತ್ಯಾಕರ್ಷಕ ವಿಶಿಷ್ಟ ವಿನ್ಯಾಸದ ಉಡುಪುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ.
ಬಾಯಲ್ಲಿ ನೀರೂರಿಸುವ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ, ಇನ್ನು ಮುಂದೆ ಸಾಗಿದರೆ ಬಿಸಿ ಬಿಸಿ ರುಚಿಯಾದ ಬಜ್ಜಿ, ಗೋಬಿ ಮಂಚೂರಿ, ಪಾವ್ ಬಾಜಿ ನಿಮಗಾಗಿ ಕಾದಿದೆ. ಮಕ್ಕಳ ಮನೋರಂಜನೆಗಾಗಿ boating, mini train, duck round, trampoline, merry-go round. ಕಿರಿಯರಿಗಷ್ಟೇ ಅಲ್ಲದೆ ಯುವಕರಿಗೆ ಥ್ರಿಲ್ ಎನಿಸುವ, ಇಡೀ chikkamagaluru ಸೊಬಗನ್ನೇ ಸವಿಯುವ ಜಾಯಿಂಟ್ ವೀಲ್, ಬ್ರೇಕ್ ಡ್ಯಾನ್ಸ್, ಟೊರಟೊರ, ಕೊಲಂಬಸ್. ಸ್ಥಳ Deepa nursing home, bypass road, ಪಟಾಕಿ ಮೈದಾನದ ಎದುರು, chikkamagaluru.